ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತು. ಸುವರ್ಣ ಸಂಕಥನ ಕಾಲಮಾನ ಕಾರ್ಯಕ್ರಮ ಬಹುಶಃ ಇವತ್ತು ಸಂಜೆ ಒಂದು ಸೆಷನ್ ನಡೆದಿದೆ. ಆ ಸೆಷನಲ್ಲಿ ಲಾಸ್ಟ್ ಒಂದು ಸೆಷನಲ್ಲಿ ಮುಸ್ಲಿಂ ಸಾಹಿತ್ಯ, ಸುನ್ನಿ ಸಾಹಿತ್ಯ ಅಲ್ವಾ, ಸುನ್ನಿ ಸಾಹಿತ್ಯ ಇದಕ್ಕೆ ಸಂಬಂಧಪಟ್ಟು ಚರ್ಚೆ ನಡೆದಿದೆ ಅಂತ ಭಾವಿಸ್ತೇನೆ ನಾನು. ಈಗ ನಡೆಯುವಂಥದ್ದು ನಿಮ್ಮ ಮುಂದೆ ವಿಚಾರ ಮಂಡಿಸಲಿಕ್ಕೆ ಅಬ್ದುಲ್ ರಹಮಾನ್ ಮೊಯಿನ್ ಉಸ್ತಾದ್ರವರಿದ್ದಾರೆ. ಅವರು ಬೇಕಾದ ಹಾಗೆ ನಿಮ್ಮ ಮುಂದೆ ವಿಷಯ ಮಂಡಿಸ್ತಾರೆ. ದಾವಾ, ಮೀಡಿಯಾ ಲಿಟ್ರಸಿ, ಲ್ಯಾಂಗ್ವೇಜ್ ಇದಕ್ಕೆ ಸಂಬಂಧಪಟ್ಟು ಚರ್ಚೆ ನಡೀಲಿಕ್ಕಿದೆ. ದಾವಾ ಚಟುವಟಿಕೆಯ ಅಗತ್ಯ ಏನು? ವಾಸ್ತವದಲ್ಲಿ ದಾವಾದ ಮೂಲ ಬೇರು ಎಲ್ಲಿರುವುದಂದರೆ ಇಸ್ಲಾಮಿನ ಫೌಂಡೇಶನ್ ಸಂದೇಶ ಏನಿದೆ ಅದನ್ನು ಪ್ರತಿಯೊಬ್ಬ ಮಾನವನಿಗೆ ತಲುಪಿಸಬೇಕು. ಅದು ನಮ್ಮ ಜವಾಬ್ದಾರಿ ಕೂಡ ಆಗಿದೆ. ನೀವು ಪರಸ್ಪರ ಔಲಿಯಾಗಳು ಅಂತ ಇಸ್ಲಾಂ ಕಲಿಸ್ತದೆ. ಔಲಿಯಾಗಳಂದರೆ ನೀವು ಪರಸ್ಪರ ಜವಾಬ್ದಾರರು. ಯಾವ ವಿಷಯದಲ್ಲಿ? ಯಅಮುರೂನ ಬಿಲ್ ಮಅರೂಫ್ ವ ಯನ್ಹೌನ ಅನಿಲ್ ಮುನ್ಕರ್. ಇಸ್ಲಾಂ ಯಾವುದನ್ನೆಲ್ಲ ಒಳಿತು, ಯಾವುದನ್ನೆಲ್ಲ ಶ್ರೇಷ್ಠ, ಯಾವುದೆಲ್ಲ ಒಳ್ಳೆಯ ಅಂಶಗಳು ಅಂತ ಮನುಷ್ಯರಿಗೆ ಕಲಿಸಿಕೊಟ್ಟಿದೆಯೋ ಅದನ್ನೆಲ್ಲವನ್ನೂ ಪ್ರಮೋಟ್ ಮಾಡೋದು, ಇದು ದೈವದ ಬೇರು. ಇದು ದೈವದ ಬೇರು ಇರೋದು. ಇಸ್ಲಾಂ ಯಾವುದೆಲ್ಲ ಒಳಿತು ಅಂತ ಕಲಿಸಿದೆಯೋ ಅದನ್ನೆಲ್ಲ ಪ್ರಮೋಟ್ ಮಾಡೋದು. ಇಸ್ಲಾಂ ಯಾವುದನ್ನೆಲ್ಲ ಕೆಡುಕು ಅಂತ ಹೇಳಿದೆಯೋ ಅದನ್ನೆಲ್ಲ ಏನು ಮಾಡುವಂಥದ್ದು? ವಿರೋಧಿಸುವುದು ಅಥವಾ ಅದನ್ನು ಇಗ್ನೋರ್ ಮಾಡೋದು. ಇದು ದೈವದ ಬೇರು. ಅದನ್ನು ತಗೊಂಡು ನಾವು ಮೀಡಿಯಾ ಲಿಟ್ರಸಿ ಲ್ಯಾಂಗ್ವೇಜ್ಗೆ ಹೇಗೆ ಕನೆಕ್ಟ್ ಮಾಡಬಹುದು? ದಾವಾದ ಮೊದಲ ಹಂತ ಯಾವುದು ಅಂದರೆ ಅದು ಸಾಹಿತ್ಯಿಕ ಚರ್ಚೆಯಲ್ಲ, ಅದೊಂದು ಆಧ್ಯಾತ್ಮಿಕ ನೆಲೆ. ದಾವಾದ ಮೊದಲ ಹಂತ ಸ್ವಯಂ ನಾವು ಆದಷ್ಟು ಪರ್ಫೆಕ್ಷನ್ಗೆ ಬರಲಿಕ್ಕೆ ಟ್ರೈ ಮಾಡೋದು. ನಾವು ಪರ್ಫೆಕ್ಷನ್ ಆಗಲಿಕ್ಕೆ ಸಾಧ್ಯ ಇಲ್ಲ, ಆದರೂ ಕೂಡ ಈ ಎರಡು ಕಾನ್ಸೆಪ್ಟ್, ಒಳಿತನ್ನು ಪ್ರಮೋಟ್ ಮಾಡುವ, ಕೆಡುಕನ್ನು ವಿರೋಧಿಸುವ ಅಥವಾ ಇಗ್ನೋರ್ ಮಾಡುವ ಒಂದು ವ್ಯಕ್ತಿಯಾಗಿ ಸ್ವಯಂ ನಾವು ಬೆಳೆಯೋದು. ಆದಷ್ಟು ಸಮಾಜದಲ್ಲಿ, ಸಮೂಹದಲ್ಲಿ, ನಮ್ಮ ಸರ್ಕಲಲ್ಲಿ, ನಮ್ಮ ಸುತ್ತಮುತ್ತಲಲ್ಲಿ ಸರ್ವಾಂಗೀಕೃತವಾಗಲು ಪ್ರಯತ್ನ ಪಡೋದು. ಇದು ದಯವಾದ ಮೊದಲ ಹಂತ. ಇದನ್ನು ನೀವು ಹೇಗೆ ಲ್ಯಾಂಗ್ವೇಜ್ಗೆ ಕನೆಕ್ಟ್ ಮಾಡ್ತೀರಿ?
ಮನುಷ್ಯನ ಕಮ್ಯುನಿಕೇಷನ್ನ ಅತ್ಯಂತ ಬೇಸಿಕ್ ಆ್ಯಂಡ್ ಅತ್ಯಂತ ಅಲ್ಟಿಮೇಟ್ ಅದು ಮೀಡಿಯಾ ಲ್ಯಾಂಗ್ವೇಜ್ ಅನ್ನೋದು. ನೀವು ದಾವಾ ಚಟುವಟಿಕೆ ಅಂತ ಬಯಸುವುದು, ಈಗ ಬಯಸುವಂಥದ್ದು ಈ ದೀನಿನ ಸಂದೇಶವನ್ನು ಇತರರಿಗೆ ತಲುಪಿಸುವುದು. ಅದಕ್ಕಾಗಿ ನೀವು ಲ್ಯಾಂಗ್ವೇಜ್ಗಳನ್ನು ಕಲಿಬೇಕು. ನಿಮ್ಮ ನೇಟಿವ್ ಲ್ಯಾಂಗ್ವೇಜನ್ನು ಬಿಟ್ಟು ಹೊರಗಿನ ಲ್ಯಾಂಗ್ವೇಜನ್ನು ಕಲಿಯೋದು, ಇಂಗ್ಲೀಷ್ ಕಲಿಯೋದು, ಸ್ಪ್ಯಾನಿಷು, ಯಾವುದೋ ಜಗತ್ತಿನ ಇತರ ಲ್ಯಾಂಗ್ವೇಜನ್ನು ಕಲಿತೀರಿ ಅಂತ ಭಾವಿಸಿ. ಇಲ್ಲಿ ಮುಖ್ಯವಾಗಿ ಗಮನಿಸಬೇಕಾದದ್ದು, ನೀವು ಕಲಿತ ವಿದ್ಯೆಯನ್ನು ಅಥವಾ ನೀವು ಪಾಲಿಸುತ್ತಿರುವ ಧರ್ಮದ ಸಂದೇಶವನ್ನು ಇನ್ನೊಬ್ಬರಿಗೆ ತಲುಪಿಸಲು ಲ್ಯಾಂಗ್ವೇಜ್ ಬೇಕು. ಯಾವ ಲ್ಯಾಂಗ್ವೇಜ್ ಬೇಕು? ಇಂಗ್ಲೀಷ್ ಬೇಕು, ಮಲಯಾಳಂ ಬೇಕು, ಉರ್ದು ಬೇಕು, ಅರಬಿಕ್ ಬೇಕು. ಅದೆಲ್ಲಕ್ಕಿಂತಲೂ ಮುಖ್ಯವಾಗಿ ನಿಮ್ಮ ಸ್ವಂತ ಭಾಷೆಯಲ್ಲಿ ನಿಮ್ಮ ಸ್ವಂತ ಭಾಷೆಯಲ್ಲಿ ನೀವು ಕಲ್ತದ್ದನ್ನು ಇನ್ನೊಬ್ಬರಿಗೆ ಹೇಳಿಕೊಡ್ಲಿಕ್ಕೆ ಆಗಬೇಕು. ಅದು ದೊಡ್ಡ ಸ್ಕಿಲ್. ಆ ಸ್ಕಿಲ್ ಬಳಸಲಿಕ್ಕೆ ಪ್ರಯತ್ನ ಪಡಬೇಕು. ಲ್ಯಾಂಗ್ವೇಜ್ ಅಂದ ತಕ್ಷಣ ನಾವು ಯಾವುದೋ ಪ್ರೊಫೆಷನಲ್ ಲೆವೆಲ್ಗೆ ಆಲೋಚನೆ ಮಾಡುವುದಕ್ಕಿಂತ ಮೊದಲಾಗಿ ನಮ್ಮ ಸ್ವಂತ ಲ್ಯಾಂಗ್ವೇಜಲ್ಲಿ ನನಗೆ ನಾನು ಕಲಿತ ವಿದ್ಯೆಯನ್ನು, ನನ್ನ ಥಾಟ್ಸ್ಗಳನ್ನು ಇನ್ನೊಬ್ಬರ ಜೊತೆ ಶೇರ್ ಮಾಡಲಿಕ್ಕೆ, ಇನ್ನೊಬ್ಬನಿಗೆ ಕನ್ವೆ ಮಾಡಲಿಕ್ಕೆ ನಮಗೆ ಆಗ್ತಾ ಇದೆಯಾ ಅನ್ನೋ ಒಂದು ಪ್ರಶ್ನೆಯನ್ನು ನೀವು ಹಾಕಿಕೊಂಡು ನೀವು ನಿಮ್ಮನ್ನೇ ಒಂದು ಆತ್ಮಾವಲೋಕನಕ್ಕೆ ಮಾಡಿ ಮಾಡಿಕೊಳ್ಳಿ. ಆಗ್ತದ? ನಮ್ಮ ಸ್ವಂತ ಭಾಷೆಯಲ್ಲಿ ನಾವು ಕಲ್ತದನ್ನು ಹೇಳಲಿಕ್ಕೆ ಆಗ್ತದಾ? ಫಸ್ಟ್ ಅಲ್ಲಿಂದ ಬರಬೇಕು. ಲ್ಯಾಂಗ್ವೇಜ್ ಅನ್ನೋದನ್ನು ಬರುವಾಗಲೇ ಸ್ವಂತ ಭಾಷೆಯಲ್ಲಿ, ನೇಟಿವ್ ಭಾಷೆಗಳಲ್ಲಿ ಏನು ಮಾಡಬೇಕು, ನಮ್ಮ ಹತ್ತಿರದ ಭಾಷೆಗಳಲ್ಲಿ ನಮ್ಮ ಸಂದೇಶವನ್ನು ತಲುಪಿಸಲಿಕ್ಕೆ ನಮಗೆ ಆಗಬೇಕು. ಅದನ್ನು ನೇರವಾಗಿ ನೀವು ಲಿಟ್ರಸಿಗೆ ಕ ಕನೆಕ್ಟ್ ಮಾಡಿದರೆ, ಸಾಹಿತ್ಯಕ್ಕೆ ಕನೆಕ್ಟ್ ಮಾಡಿದರೆ, ಬರಹಗಳಿಗೆ ಕನೆಕ್ಟ್ ಮಾಡಿದರೆ ನಾವು ಬರಹಗಾರರಾಗಬೇಕು ಅಲ್ವಾ? ಅಥವಾ ಬರಹದ ಅಭಿರುಚಿ ಇರುವವರಾಗಬೇಕು. ಏನೂ ಇಲ್ಲದಿದ್ದರೂ ಓದುಗರಾದರೂ ಆಗಬೇಕು. ಇದಕ್ಕೆ ಸಂಬಂಧಪಟ್ಟ ಚರ್ಚೆ ಸಂಜೆ ನಡೆದಿದೆ ಅಂತ ಭಾವಿಸ್ತೇನೆ ನಾನು. ನಾವು ಓದುಗರಾಗುವುದು ಅಥವಾ ಬರಹಗಾರರಾಗುವುದು ಯಾಕೆ? ಬಹುತೇಕ ಈಗಿನ ಕಾಲದವರು ಬರಹಗಾರರಾಗೋದು ಅವರ ಪಬ್ಲಿಸಿಟಿಗೆ, ನಮ್ಮ ಸ್ವಂತ ಪ್ರಮೋಟ್ಗೆ, ಪ್ರಮೋಷನ್ಗೆ ನಾವು ಬರಹಗಾರರಾಗ್ತೇವೆ. ಆ ಬರಹಗಾರರಾಗುವುದರಿಂದ ಅದು ದೈವ ಚಟುವಟಿಕೆಗೆ ಕನೆಕ್ಟ್ ಆಗುವುದಿಲ್ಲ. ಅದು ಉದಾಹರಣೆಗೆ ನಾನೊಂದು ಕವಿತೆ ಬರೆಯೋದು ಅಥವಾ ನಾವೊಂದು ಯಾವುದೋ ಒಂದು ಪೋಸ್ಟ್ ಹಾಕೋದು, ಅದರ ನಮ್ಮ ಇಂಟೆನ್ಷನ್ಸ್ ಅಥವಾ ನಿಯತ್ತು ಏನಾಗಿರ್ತದೆ ಅಂದರೆ, ನನ್ನ ಪಬ್ಲಿಸಿಟಿ ಸಿಗಬೇಕು, ನನಗೆ ಎಷ್ಟು ರೀಚ್ ಸಿಗಬೇಕು, ನನಗೆ ಇಷ್ಟು ವ್ಯೂವರ್ಸ್ ಬೇಕು, ಇಷ್ಟು ಸಬ್ಸ್ಕ್ರೈಬರ್ ಬೇಕು, ಅದು ಮಾತ್ರ ಉದ್ದೇಶ ಆಗಿದ್ದಾಗ ಅದೇನಾಗೋದಿಲ್ಲ, ಅದು ದೈವ ಚಟುವಟಿಕೆ ಆಗೋದಿಲ್ಲ. ಹೇಗೆ ಆಗೋದಿಲ್ಲ ಅಂತ ಹೇಳ್ತೇನೆ. ಯಾವುದೇ ಒಬ್ಬ ವ್ಯಕ್ತಿ ಮನಸ್ಸಿನ ಅಂತರಾಳದಿಂದ ಹೇಳುವ ಮಾತುಗಳು ಇನ್ನೊಬ್ಬನ ಮನಸ್ಸಿಗೆ ಸುಲಭವಾಗಿ ಮತ್ತು ಸುಗಮವಾಗಿ ಮತ್ತು ಅಷ್ಟು ಪರಿಣಾಮಕಾರಿಯಾಗಿ ಇನ್ನೊಬ್ಬನ ಮನಸ್ಸಿಗೆ ನಾಟುತ್ತದೆ, ತಲುಪುತ್ತದೆ, ಫಲಿತಾಂಶ ಕಾಣ್ತದೆ. ಯಾರೇ ಒಬ್ಬ ನಿಮ್ಮ ಮುಂದೆ ಬಂದು ನಿಂತು ಹೇಳುವವನು ಅವನ ಮನಸ್ಸಿನಾಳದಿಂದ ಹೇಳುವ ಮಾತಾಗಿದ್ರೆ ನಿಮ್ಮ ಮನಸ್ಸಿಗೆ ಅದು ನಾಟ್ಯ ನಾಡ್ತದೆ. ಯಾವಾಗ ಅವನು ಅವನು ನಾಟಕಕ್ಕಾಗಿ, ಜಸ್ಟ್ ಕಾಂಪಿಟೇಷನ್ಗಾಗಿ, ಜಸ್ಟ್ ಒಂದು ಶೋಗಾಗಿ ಅವನು ಮಾತಾಡ್ತಿದ್ದಾನಂದರೆ ಎಂಥ ಬುದ್ಧಿಹೀನನಿಗೂ ಕೂಡ ಅರ್ಥವಾಗಿ ಬಿಡುತ್ತೆ, ಇದು ಇಲ್ಲಿ ಸಮಥಿಂಗ್ ರಾಂಗ್, ಅಲ್ಲಿ ಏನಿದೆ, ಅವನಲ್ಲಿ ಕೃತ್ರಿಮತೆ ಇದೆ ಅಂತ ಗೊತ್ತಾಗ್ತದೆ. ಆದ್ದರಿಂದಲೇ ಹೇಳ್ತಾ ಇರೋದು ನಾನು, ನಾವು ಬರಹಗಾರರಾದರೂ ಭಾಷಣಗಾರರಾದರೂ ನಮ್ಮ ಇಂಟೆನ್ಷನಲ್ಲಿ ದೈವ ಇರಬೇಕು. ನಮ್ಮ ಯಾವುದರಲ್ಲಿ ನೀವು ದೊಡ್ಡ ಬರಹಗಾರ ಆಗಬೇಕಾಗಿಲ್ಲ, ನೀವು ಸಣ್ಣ ಬಿಡಿ ಬರಹಗಾರರಾಗಿದ್ದರೂ ಕೂಡ ನಿಮ್ಮ ಇಂಟೆನ್ಷನಲ್ಲಿ ದೈವ ಇದ್ದಾಗ ನಿಮ್ಮ ಬರಹ, ನಿಮ್ಮ ಲಿಟ್ರಸಿ, ನಿಮ್ಮ ಲಿಟ್ರರಿ ಆಕ್ಟಿವಿಟೀಸ್ ಯಾವುದಕ್ಕೆ ಕನೆಕ್ಟ್ ಆಗ್ತದೆ? ದೈವಗೆ ಕನೆಕ್ಟ್ ಆಗ್ತದೆ. ಇನ್ನು ಕೊನೆಯದಾಗಿ ಮೀಡಿಯಾಗೆ ಬರ್ತಾ ಇದ್ದೇನೆ ನಾನು. ಮೀಡಿಯಾ ಅಂದ ತಕ್ಷಣ ಟಿ ವಿ ಚಾನೆಲ್ಗಳು ಮಾತ್ರ ಅಲ್ಲ, ಈಗ ಈಗ ನಮಗೆ ನಾವೇ ಮಾಧ್ಯಮ ಎನ್ನುವ ಹೊಸ ಟ್ರೆಂಡಲ್ಲಿದ್ದೇವೆ. ಎಲ್ಲರಲ್ಲೂ ಕೂಡ ಎಲ್ಲರೂ ಕೂಡ ಸೋಷಿಯಲ್ ಮೀಡಿಯಾದ ಕಾಲ. ಹಳೆಯ ಒಂದು ಹತ್ತಿಪ್ಪತ್ತು ವರ್ಷಗಳ ಮೊದಲು ಹೇಗಿತ್ತು ಅಂದರೆ, ಯಾರಾದರೂ ಒಂದು ಬರಹ ಒಂದು ಪೋಸ್ಟ್ ಮಾಡಿದರೆ ಅದು ಪಬ್ಲಿಷ್ ಆಗಲಿಕ್ಕೆ ಭಾರಿ ಕಷ್ಟ ಇತ್ತು ಪತ್ರಿಕೆಗಳಲ್ಲಿ. ಅದನ್ನು ಪತ್ರಿಕೆಯನ್ನು ಓದಬೇಕು, ಸಂಪಾದಕ ಓದಬೇಕು, ಸಂಪಾದಕನಿಗೆ ಇಷ್ಟ ಆಗಬೇಕು, ಅದು ಹಾಕಲಿಕ್ಕೆ ಯಾವುದು ಪುಸ್ತಕ ಮ್ಯಾಗಝೀನಲ್ಲೋ ಪತ್ರಿಕೆಯಲ್ಲೋ ಸ್ಪೇಸ್ ಬೇಕು, ಇದ್ದಾಗ ಮಾತ್ರ ನಾ ಪಬ್ಲಿಷ್ ಮಾಡ್ತಾ ಇದ್ದ. ಎರಡು ಸಾವಿರದ ಹನ್ನೊಂದಕ್ಕಿಂತ ಮೊದಲು ನಾನು ವಾರ್ತಾ ಭಾರತಿಯಲ್ಲಿ ಕೆಲಸ ಮಾಡ್ತಾ ಇದ್ದಾಗ ಈ ಸಂಪಾದಕರಿಗೆ ಪತ್ರ ಅಂತ ಒಂದು ವಿಭಾಗ ಇದೆ, ಗೊತ್ತಿರ್ಬೋದು ನಿಮಗೆ. ಊರಿನ ಸಮಸ್ಯೆಗಳನ್ನೆಲ್ಲ ಜನರು ಬರೆದು ಕಳಿಸ್ತಾರೆ. ಅಲ್ಲಿ ಕಾಸರಗೋಡು, ನಮ್ಮ ಮಂಗಳೂರಿನ ಕಾಸರಗೋಡು ಗಡಿ ಭಾಗದಲ್ಲಿ, ಬೋರ್ಡರಲ್ಲಿ, ಗಡಿನಾಡ ಕನ್ನಡಿಗರ ಊರಲ್ಲಿ, ಅಲ್ಲಿ ಒಂದು ಬೀದಿ ದೀಪದ ಸಮಸ್ಯೆ ಬಗ್ಗೆ ಒಬ್ಬ ಬರೆದು ಕಳಿಸಿದ್ದ. ಬೀದಿ ದೀಪ ಸರಿ ಇಲ್ಲ ಅಂತ. ಅಂತ ಸಾವಿರಾರು ಲೆಟರ್ ಬರ್ತದೆ, ಅಲ್ಲಿ ಇರ್ತದೆ. ನಮ್ಮಲ್ಲಿ ಆ ಪೇಜ್ ಮಾಡುವ ಉಸ್ತುವಾರಿಗಳು ಏನು ಮಾಡ್ತಾರೆ, ಒಂದೊಂದನ್ನೇ ಅವರಿಗೆ ಹೆಕ್ಕಿ ಅವರಿಗೆ ಆ ಪೇಜಿಗೆ ಅನುಕೂಲವಾಗುವಾಗೆ ಹಾಕ್ತಾ ಇರ್ತಾರೆ. ಇದು ಯಾವುದೋ ಒಂದು ಕಾರಣಕ್ಕೆ ಪೆಂಡಿಂಗ್ ಇತ್ತು. ಒಂದು ದಿವಸ ಬೇರೆ ಲೆಟರ್ ಸಿಗಲಿಲ್ಲ, ಇದನ್ನು ತೆಗೆದು ಪಬ್ಲಿಷ್ ಮಾಡಿದ. ಪಬ್ಲಿಷ್ ಮಾಡಿದಂಥ ಊರಿನವರ ಫೋನ್ ಬಂತು, ಅದು ಯಾವತ್ತೂ ಸರಿಯಾಗಿದೆ ಮಾರ್ರೆ. ಅವನು ಬರೆದು ಕಲಿಸುವಾಗ ದೀಪ ಸರಿ ಇರಲಿಲ್ಲ, ಪಬ್ಲಿಷ್ ಆಗುವಾಗ ಏನಾಗಿತ್ತು, ಸ್ಟ್ರೀಟ್ ಲೈಟ್ ಸರಿಯಾಗಿತ್ತು. ಅಂತ ಒಂದು ಸಮಸ್ಯೆ ಇದ್ದ ಕಾಲ ಇತ್ತು. ಯಾಕೆ ಅದನ್ನು ಹೇಳಿದೆ ಅಂದರೆ, ಈಗ ಹಾಗಲ್ಲ. ಈಗ ಸ್ಪಾಟಲ್ಲಿ ಎಲ್ಲರೂ ಬರಹಗಾರರೇ, ಎಲ್ಲರೂ ಭಾಷಣಕಾರರೇ, ಎಲ್ಲರೂ ಕೂಡ ಏನು ಬೋಧಕರಾಗಿದ್ದಾರೆ. ಅಂತ ಒಂದು ಅವಕಾಶವನ್ನು ಸದುಪಯೋಗ ಪಡಿಸಲಿಕ್ಕೆ ನಮ್ಮಲ್ಲಿ ಅವಕಾಶ ಇದೆ. ಇಲ್ಲಿ ಮೀಡಿಯಾದಲ್ಲಿ ನಮ್ಮವರಿದ್ದಾರೆ ಅಥವಾ ಸೋಷಿಯಲ್ ಮೀಡಿಯಾದಲ್ಲಿ ನಮ್ಮವರಿದ್ದಾರೆ ಅಥವಾ ಬೇರೆ ಯಾವುದೋ ಪ್ಲ್ಯಾಟ್ಫಾರ್ಮಲ್ಲಿ ನಮ್ಮವರಿದ್ದಾರೆ, ನಮ್ಮ ಕ್ಲಾಸ್ಮೇಟ್ಸ್ ಇದ್ದಾರೆ, ನಮ್ಮ ಸೀನಿಯರ್ಸ್ ಇದ್ದಾರೆ, ನಮ್ಮ ಸರ್ಗಳಿದ್ದಾರೆ, ನಮ್ಮ ಜೂನಿಯರ್ಸ್ ಇದ್ದಾರೆ, ನಮ್ಮ ಫ್ರೆಂಡ್ಸ್ ಇದ್ದಾರೆ, ನಮ್ಮ ಕಸಿನ್ಸ್ ಇದ್ದಾರೆ, ನಮ್ಮ ನೇಬರ್ಸ್ ಇದ್ದಾರೆ, ನಮ್ಮ ಫ್ಯಾಮಿಲಿಯವರಿದ್ದಾರೆ, ನಮ್ಮ ಪರಿಚಯದವರಿದ್ದಾರೆ, ನಮ್ಮ ಊರವರಿದ್ದಾರೆ, ನಮ್ಮ ಸಮುದಾಯದವರಿದ್ದಾರೆ, ನಮ್ಮ ಭಾಷೆಯವರಿದ್ದಾರೆ. ಈ ಒಂದು ಪ್ರೌಡ್ ಫೀಲ್ ನಮ್ಮಲ್ಲಿ ಇರುವಾಗ ನಮ್ಮವರು ಇದ್ದಾರೆ ಅನ್ನೋದಕ್ಕಿಂತ ನಮಗೆ ನಮ್ಮವರನ್ನು ನಮ್ಮದನ್ನು ಪ್ರಮೋಟ್ ಮಾಡುವ ಅವರಾಗಿದ್ದಾರೆ ಅವರು. ಅವರೆಲ್ಲ ನಮ್ಮದನ್ನು ನಮ್ಮದನ್ನು ಅನ್ನೋದು ನಿಮ್ಗೆ ಅರ್ಥ ಆಗ್ಬೇಕು, ಅರ್ಥ ಆಗ್ತದೆ ಅಂತ ಅಂದ್ಕೊಳ್ತೇನೆ ನಾನು. ನಮ್ಮದನ್ನು ಅಂದರೆ ಯಾವುದು? ನಮ್ಮ ಸಂದೇಶವನ್ನು ಪ್ರಮೋಟ್ ಮಾಡುವವರಾಗಿದ್ದಾರೆ ಅವರು. ನಾವು ಎಲ್ಲಿ ಹೆಮ್ಮೆ ಪಡ್ತೇವೆ ಅಂದರೆ ನಮ್ಮವನೊಬ್ಬಲ್ಲಿ ಬರ್ದಿದ್ದಾನೆ, ಬರ್ದದ್ದೇನೋ ಯಾರಿಗೊತ್ತು. ನಮ್ಮವನೊಬ್ಬನ ಫೋಟೋ ಪೇಪರಲ್ಲಿ ಬಂತು, ನಾವು ಸಂತೋಷ ಪಡ್ತೀವಿ, ಯಾಕೆ ಬಂತು ಅಲ್ಲಾಹ್ ಆಲಮ್. ನಮ್ಮವನೊಬ್ಬ ವಿಡಿಯೋ ಸೋಷಿಯಲ್ ಮೀಡಿಯಲ್ಲಿ ವೈರಲ್ ಆಯಿತು, ನಮಗೂ ಖುಷಿ ಆಯಿತು. ಅದರಿಂದ ನಮ್ಮ ಸಂದೇಶ ಇನ್ನೊಬ್ಬರಿಗೆ ರೀಚ್ ಆಗ್ ರೀಚ್ ಆಯ್ತಾ? ರೀಚ್ ಆಗುವಂಥ ಯಾವುದಾದ್ರೂ ಕಂಟೆಂಟ್ ಅದರಲ್ಲಿ ಇತ್ತಾ? ದಾವ ಪ್ರತಿಯೊಂದು ವಿಷಯದಲ್ಲೂ ದಾವ ಆಗಬೇಕು. ಪ್ರತಿಯೊಬ್ಬನ ಜವಾಬ್ದಾರಿ ಅದು. ಪ್ರತಿಯೊಬ್ಬ ಮುಅ್ಮಿನ್ನ ಜವಾಬ್ದಾರಿ ಏನಂದರೆ ನೀವು ದಾವ ಚಟುವಟಿಕೆ ಮಾಡಲೇಬೇಕು. ಅದು ಯಾವುದೋ ಬರಹಗಾರನ ಸೊತ್ತಲ್ಲ, ಅದು ಯಾವುದೋ ಭಾಷಣಕಾರನ ಸೊತ್ತಲ್ಲ, ಅದು ಯಾವುದೋ ಸಾಹಿತಿಯ ಸೊತ್ತಲ್ಲ, ಅದು ಯಾವುದೋ ಸೋಷಿಯಲ್ ಮೀಡಿಯಾದ ಹ್ಯಾಂಡ್ಲರ್ ಅಥವಾ ಸೋಷಿಯಲ್ ಮೀಡಿಯಾ ಹ್ಯಾಂಡ್ಲರ್ ಇರುವಂಥ ಯಾರೋ ಒಬ್ಬನ ಸೊತ್ತಲ್ಲ. ಪ್ರತಿಯೊಬ್ಬ ಈಚ್ ಆ್ಯಂಡ್ ಎವ್ರಿ ಸಿಂಗಲ್ ಮುಸ್ಲಿಂನ ಜವಾಬ್ದಾರಿ ಮತ್ತು ಕರ್ತವ್ಯ ದಾವ ಅನ್ನೋದು. ಅದು ನಿಮ್ಮ ನಿಮ್ಮ ನೆಲೆಯಲ್ಲಿ, ನಿಮ್ಮ ನಿಮ್ಮ ಲೆವೆಲಲ್ಲಿ, ನಿಮ್ಮ ನಿಮ್ಮ ಸಾಮರ್ಥ್ಯದಲ್ಲಿ, ನಿಮ್ಮ ನಿಮ್ಮ ಪ್ರತಿಭೆಯಲ್ಲಿ, ನಿಮಗೆ ಅಲ್ಲಾಹನು ಕೊಟ್ಟ ಸ್ಕಿಲ್ ಮೂಲಕ, ನಿಮಗೆ ಅಲ್ಲಾಹನು ಕೊಟ್ಟ ಪ್ರತಿಭೆಯ ಮೂಲಕ, ನಿಮಗೆ ಅಲ್ಲಾಹನು ಕೊಟ್ಟ ಸಮಯದ ಮೂಲಕ, ನಿಮಗೆ ಅಲ್ಲಾಹನು ಕೊಟ್ಟ ಸಾಮರ್ಥ್ಯದ ಮೂಲಕ, ನಿಮಗೆ ಅಲ್ಲಾಹನು ಕೊಟ್ಟ ಪ್ರತಿಭೆಯ ಮೂಲಕ ನೀವು ಅದನ್ನು ಉಪಯೋಗಿಸಲೇಬೇಕು. ಅದು ನಿಮ್ಮ ಪಾಲಿಗೆ ಫರ್ಲಾಗಿದೆ. ನಮ್ಮ ಸಂದೇಶ ತಲುಪಬೇಕಾದ ಸಂದರ್ಭ, ಸನ್ನಿವೇಶ ಅಥವಾ ಅಗತ್ಯತೆ ಬಗ್ಗೆ ನಾವು ತುಂಬ ಗೊತ್ತಿರುವವರು. ನಾವು ಈ ಕಾಲದಲ್ಲಿ ಯಾವ ಸಂದೇಶ ತಲುಪಬೇಕೀಗ? ಮುಸ್ಲಿಮರ ಬಗ್ಗೆ, ಇಸ್ಲಾಮಿನ ಬಗ್ಗೆ ಕೆಟ್ಟ ನಿಲುವುಗಳು, ಕೆಟ್ಟ ಅಭಿಪ್ರಾಯಗಳು ಅಲ್ಲಲ್ಲಿ ಜನ್ಮ ತಾಳಿರುವಾಗ ಅದೆಲ್ಲ ಇಸ್ಲಾಂ, ನಿಜವಾದ ಇಸ್ಲಾಂ ಇದು ಅನ್ನೋದನ್ನು ಸ್ಪಷ್ಟವಾಗಿ ಹೇಳಿಕೊಡಬೇಕಾದ ಅಗತ್ಯತೆ ಈ ಕಾಲದಲ್ಲಿದೆ. ಅದು ಎಲ್ಲ ಕಾಲಕ್ಕೂ ಒಂದೇ ದಾವ ಚಟುವಟಿಕೆ ಆಗಿರಬೇಕಾಗಿಲ್ಲ, ಒಂದೇ ರೀತಿ ಇರಬೇಕಾಗಿಲ್ಲ, ಒಂದೇ ರೂಪದಲ್ಲಿರಬೇಕಾಗಿಲ್ಲ. ಈ ಕಾಲಘಟ್ಟದಲ್ಲಿ ಅಥವಾ ಸಮಕಾಲೀನ ಅಗತ್ಯತೆಯನ್ನು ಮನಗಂಡು ನಾವು ಹೋಗಬೇಕಾಗ್ತದೆ. ಆದ್ದರಿಂದ ದಾವ ಚಟುವಟಿಕೆ ಅನ್ನೋದು ಯಾವುದೋ ಒಂದು ಪ್ಲ್ಯಾಂಡ್ ಆಗಿರುವ ಅಥವಾ ಯಾವುದೋ ಒಂದು ಸ್ಕೀಮ್ ಅಲ್ಲ. ಅದು ಅದು ಪ್ರತಿಯೊಬ್ಬ ಮನುಷ್ಯನ, ಪ್ರತಿಯೊಬ್ಬ ಮುಸ್ಲಿಂನ ಕರ್ತವ್ಯಗಳಲ್ಲಿ ಒಂದು. ಅದೇ ರೀತಿ ಅದೇ ರೀತಿ ಇನ್ನೊಂದು ನಾನು ರಿಪೀಟ್ ಮಾಡ್ತಾ ಇದ್ದೇನೆ, ಭಾಷೆ ಅನ್ನುವುದು ಕಲಿಯುವಾಗ ಯಾವುದೋ ದೊಡ್ಡ ಭಾಷೆಗೆ ಮಾತ್ರ ನೀವು ಫೋಕಸ್ ಮಾಡಿ, ಭಾಷೆ ಬೇಡ ಅಂತ ಹೇಳೋದಿಲ್ಲ ನಾನು, ಫೋಕಸ್ ಮಾಡದೆ ಸ್ವಂತ ಭಾಷೆಯಲ್ಲೂ ಕೂಡ ನಮ್ಮ ಸಂದೇಶವನ್ನು ತಲುಪಿಸಲಿಕ್ಕೆ ಆಗುವಂತೆ ಪ್ರಯತ್ನ ಪಡುವುದು. ಸಾಹಿತ್ಯ ಬರಹಗಾರರಾಗಲಿಕ್ಕೆ ಪ್ರಯತ್ನ ಪಡುವವರು ಅದು ಸ್ವಂತ ಪ್ರಚಾರಕ್ಕೆ ಆಗದೆ ಪ್ರಯತ್ನ ಪಡುವುದು. ಮೂರನೆಯದು ಯಾವುದು? ಮೀಡಿಯಾ ಅನ್ನೋದು. ಮೀಡಿಯಾ ಅನ್ನೋದು ಎಲ್ಲರೂ ಸ್ವಂತ ಮೀಡಿಯಾ ಹೊಂದಿರುವವರೇ, ಇಲ್ಲದವರು ಒಂದೆರಡು ದಿವಸ ಒಂದೆರಡು ವರ್ಷದಲ್ಲಿ ನೀವು ಕೂಡ ಮೀಡಿಯಾ ಹೊಂದಿರುವವರಾಗಿರ್ತೀರಿ, ನಿಮ್ಮ ಕೈಯಲ್ಲಿ ಮೀಡಿಯಾ ಇರ್ತದೆ. ಆದ್ದರಿಂದ ನೀವೆಲ್ಲರೂ ಕೂಡ ಆ ಬಗ್ಗೆ ಬರೀ ಒಂದು ಚರ್ಚೆ, ಒಂದು ಕಾರ್ಯಕ್ರಮಕ್ಕೆ, ಸಂಕಥನಕ್ಕೆ, ಸುವರ್ಣಕ್ಕೆ ಮಾತ್ರ ಸೀಮಿತಗೊಳಿಸದೆ ಇದು ನಿಮ್ಮ ಜೀವನದ ಅಂಗವಾಗಿ ನೀವು ತೆಗೆದುಕೊಳ್ಬೇಕಾಗ್ತದೆ. ಅದರಲ್ಲೂ ಕೂಡ ದೈವ ವಿದ್ಯಾರ್ಥಿಗಳಾಗಿ ಸ್ವಯಂ ಆಸಕ್ತಿಯಿಂದ ಬಂದವರು ಅಥವಾ ದೈವ ವಿದ್ಯಾರ್ಥಿಗಳಾಗಿ ಇಲ್ಲಿ ಉಳ್ಕೊಂಡಿರುವವರು, ಇದಕ್ಕೆ ಲಕ್ಷಾಂತರ ಕೋಟಿ ಹಣ ಹಾಕುವವರು, ಇಲ್ಲಿ ಬಿಲ್ಡಿಂಗಿಗೆ ಹಣ ಹಾಕುವವರು, ಇಲ್ಲಿ ಊಟ ಕೊಡುವವರು, ಅವರ ಮನಸ್ಸಲ್ಲೆಲ್ಲ ಇರುವುದು ಅಲ್ಲಿ ಏನೋ ದೈವ ಚಟುವಟಿಕೆ ಮಾಡುವ ಒಂದಷ್ಟು ಮಂದಿ ಇದ್ದಾರೆ ಅನ್ನುವ ಕಾರಣಕ್ಕೆ. ಆದ್ದರಿಂದ ಅನ್ನದ ಋಣ ನಿಮ್ಮ ಮೇಲೆ ಇದೆ, ಸಾವಿರಾರು ಮಂದಿಯ ಅನ್ನದ ಋಣ ಇದೆ. ಅವರೇನು ನಿರೀಕ್ಷೆ ಮಾಡ್ತಾ ಇದ್ದಾರೆ, ಆ ನಿರೀಕ್ಷೆಯನ್ನು ಹುಸಿಯಾಗದಂತೆ ನಡ್ಕೊಳ್ಳಿ ಅಂತ ನಿಮ್ಮಲ್ಲಿ ವಿನಂತಿಸ್ತಾ ನನ್ನ ಮಾತುಗಳಿಗೆ ವಿರಾಮ.